ಹಲೋ, ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆ್ಯಕ್ಚುಲಿ ಈ ವಿಡಿಯೋ ನೀವು ನೋಡ್ತಿದ್ದೀರಾ ಅಂದರೆ ಉತ್ತರ ಗೊತ್ತಿಲ್ಲದೆ ಒದ್ದಾಡ್ತಿದ್ದೀರಾ. ನಾಳೆ ಜತೆಗಿರುವನು ಚಂದಿರ ಅನ್ನೋ ನಾಟಕ ಪ್ರದರ್ಶನವಾಗ್ತಾ ಇದೆ ಆ, ದೇವೇಗೌಡ ಕಲ್ಯಾಣ ಮಂಟಪ ಬಾಲಗಡಿಯಲ್ಲಿ. ಎರಡನೇದು ಐರಾ ಸೂಪರ್ ಮಾರ್ಕೆಟಲ್ಲಿ ದೀಪಾವಳಿ ಧಮಾಕ ನಡೀತಿದೆ. ಅಂದರೆ ನೀವು ಐನೂರು ರೂಪಾಯಿಯ ಮೌಲ್ಯದ ವಸ್ತುಗಳನ್ನು ಖರೀದಿಸಿದಾಗ ನಿಮಗೆ ಒಂದು ಟಿಕೆಟ್ ಸಿಗುತ್ತೆ. ಆ ಟಿಕೆಟಲ್ಲಿ ನಿಮ್ಮ ಹೆಸರು ಬರೆದು ಅಥವಾ ನನ್ನ ಹೆಸರು ಬರೆದ್ರೂ ಆಗುತ್ತೆ.
ಈ ನನ್ನ ಮಗ ಇದನ್ನಲ್ಲ, ಚಾಲ್ ಬಾಸ್ ನನ್ನ ಮಗ.
ಸೊ ಅದನ್ನು ಬಾಕ್ಸಲ್ಲಿ ಹಾಕಿ ದೀಪಾವಳಿ ದಿನ ಲಕ್ಕಿ ಡ್ರಾ ಇದೆ. ಸೊ ಅದರಲ್ಲಿ ಸುಮಾರು ಐವತ್ತ್ಮೂರು ಬಹುಮಾನಗಳಿವೆ. ಸೊ ಹಾಗಾಗಿ ನೆನಪಿರಲಿ, ಇದೊಂದು ಆಫರ್ ಇದೆ.
అంటే అమలాపురం.
ಬರೀ ಇಂಥದೆಯಾ.
ಸೊ ನಿನ್ನೆಯ ಪ್ರಶ್ನೆಗೆ ಉತ್ತರ, ಓಕೆ, ಅಲ್ಲಿ ಕಲ್ಲಂಗಡಿ ಇತ್ತು, ಸರಿಯಾ? ಫಸ್ಟು ಕಲ್ಲಂಗಡಿ, ಎರಡನೇದು ದೇವನ್ ಎಸ್ಟೇಟು, ಆ, ದೇವನ್ ಎಸ್ಟೇಟಿಗೆ ಹೋಗೋ ದಾರಿ, ಮೂರನೇದು ಊಟ ಕೂತಿರುವಂಥದ್ದು, ಕರೆಕ್ಟ್ ತಾನೇ? ಸೊ ನೋಡಿ, ಫಸ್ಟು ಕಲ್ಲಂಗಡಿ, ಅದು ಏನು ಮಾಡಿದ್ದಾರೆ? ಕಟ್ ಮಾಡಿದ್ದಾರೆ. ಸೊ ಕಟ್. ಎರಡನೇದು ದೇವನ್ ಎಸ್ಟೇಟು, ದೇವನ್ ಎಸ್ಟೇಟಲ್ಲಿ ಏನಿದೆ? ಟೀ ಇದೆ. ಮೂರನೇದು ಅವ್ರು ಊಟ ಮಾಡ್ತಿದ್ದಾರೆ, ಅಂದರೆ ಎಲ್ಲಿದ್ದಾರೆ? ಹೋಟೆಲಲ್ಲಿಲ್ಲ, ಮನೇಲಿದ್ದಾರೆ. ಸೊ ಕಟ್ ಟೀ ಮನೆ. ಸೊ ಉತ್ತರ ಬಂದ್ಬಿಟ್ಟು ಕಟ್ಟಿನ ಮನೆ. ನೋಡಿ, ಎಷ್ಟು ಸಿಂಪಲ್ ಆಗಿತ್ತು. ಉತ್ತರ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಹುಡುಕ್ತಾ ಇರಿ, ಸಿಗುವವರೆಗೂ.